ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡುತ್ತೇನೆ. ಪ್ಲೀಸ್ ದಯವಿಟ್ಟು ನೀವೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಸ್ ಹೌದು, ನನ್ನ ಚಾನೆಲ್ ಹೆಸರು Pujari stories. ಎಸ್ ಹೌದು, ಇವತ್ತಿನ ವಿಡಿಯೋದಲ್ಲಿ ಏನು ಹೇಳುತ್ತೇನೆ ಅಂದರೆ Biggboss season 11ರ ಕಂಟೆಸ್ಟೆಂಟ್ ಆಗಿರುವ yamuna ಶ್ರೀನಿಧಿ ಅವರು ಒಂದನೇ ವಾರಕ್ಕೆ ಔಟ್ ಆಗಿದ್ದಾರೆ. ಅವರ ಬಗ್ಗೆ ಒಂದಿಷ್ಟು ವಿಷಯವನ್ನು ನಿಮಗೆ ತಿಳಿಸುತ್ತೇನೆ. ಎಸ್ ಹೌದು, Biggboss ಮನೆಯಿಂದ ಮೊದಲು ಔಟ್ ಆದ yamuna ಶ್ರೀನಿಧಿ ಅವರು ಪತಿ ಹಾಗೂ ಮಕ್ಕಳ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. Biggboss season 11ರ ಸ್ಪರ್ಧಿಯಾಗೋಕ್ಕಿಂತ ಮುಂಚೆ yamuna ಶ್ರೀನಿಧಿ ಅವರು ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ, ಜೊತೆಗೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಎಸ್ ಹೌದು, ಇದು ಯಾರಿಗೂ ಕೂಡ ಗೊತ್ತಿಲ್ಲ. Biggboss season 11ರ ಸ್ಪರ್ಧಿಯಾಗಿರುವ yamuna ಶ್ರೀನಿಧಿ ಅವರು ಕುರಿತು ಈಕೆ ಒಬ್ಬ ಭರತನಾಟ್ಯ ಕಲಾವಿದೆಯಾಗಿದ್ದಾರೆ, ಜೊತೆಗೆ ಆಕ್ಟರ್ ಆಗಿದ್ದಾರೆ. ಹಾಗಾದರೆ yamuna ಶ್ರೀನಿಧಿ ಅವರ ಬಗ್ಗೆ ನಾವು ಇವಾಗ ತಿಳಿದುಕೊಳ್ಳೋಣ. Biggboss season 11ರ ಸ್ಪರ್ಧಿ yamuna ಶ್ರೀನಿಧಿ ಅವರ ಕುರಿತು ಹಲವರಿಗೆ ಗೊತ್ತಿಲ್ಲ. ಈಕೆ ಒಬ್ಬ ಭರತನಾಟ್ಯ ಕಲಾವಿದೆಯಾಗಿದ್ದು ತುಂಬಾ ಫೇಮಸ್ ಆಗಿದ್ದಾರೆ, ಜೊತೆಗೆ ನಟನೆಯಲ್ಲಿ ಸಹ ತೊಡಗಿಸಿಕೊಂಡಿದ್ದಾರೆ. ನಟಿ ಹಾಗೂ ಭರತನಾಟ್ಯ ಕಲಾವಿದೆಯಾಗಿರುವ ಶ್ರೀನಿಧಿ ಅವರು, ಅಂದರೆ yamuna ಶ್ರೀನಿಧಿ ಅವರು 6ನೇ ವಯಸ್ಸಿನವರಿದ್ದಾಗ ಅವರಿಗೆ ಭರತನಾಟ್ಯದ ಮೇಲೆ ಒಲವು ಶುರುವಾಯಿತು. ಅಂದಿನಿಂದ ಅವರು ಭರತನಾಟ್ಯ ನೃತ್ಯವನ್ನು ಆಡುವುದಕ್ಕೆ ಆರಂಭಿಸಿದರು. 1997ರಲ್ಲಿ ಅಮೆರಿಕಕ್ಕೆ ಹೋಗಿದ್ದ yamuna ಶ್ರೀನಿಧಿ ಅವರು 2012ರಲ್ಲಿ ಅಲ್ಲಿಂದ ವಾಪಸ್ ಆದರು ಭಾರತಕ್ಕೆ. ಅಮೆರಿಕದಲ್ಲಿರುವಾಗಲೇ yamuna ಶ್ರೀನಿಧಿ ಅವರಿಗೆ ಅವರ ಪತಿ ಪರಿಚಯವಾಗಿದ್ದರು. ಅವರ ಪತಿ ಹಾಗೂ yamuna ಅವರ ಪರಿಚಯ ಅಮೆರಿಕದಲ್ಲಿಯೇ ಆಗಿತ್ತು. ನಂತರ ಈ ಜೋಡಿ ಮೈಸೂರಿಗೆ ವಾಪಸ್ ಆಗಿ ಮದುವೆ ಸಹ ಆಗಿದ್ದರು. ಭಾರತದಿಂದ ಅಮೆರಿಕಕ್ಕೆ ಹೋಗಿದ್ದ yamuna ಅವರಿಗೆ ಅಮೆರಿಕಕ್ಕೆ ಹೋದಾಗ 23 ವರ್ಷ ವಯಸ್ಸು ಆಗಿತ್ತು. ವಿದೇಶಕ್ಕೆ ಹೋಗಿದ್ದ ಈಕೆ ಅಲ್ಲಿ kannada ಸಂಘದ ಅಧ್ಯಕ್ಷರಾಗಿ 8 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ yamuna ಶ್ರೀನಿಧಿ ಅವರು. ಅಮೆರಿಕಕ್ಕೆ ಹೋಗಿದ್ದ yamuna ಶ್ರೀನಿಧಿ ಅವರು ಅಲ್ಲಿ ನೃತ್ಯ ಶಾಲೆ ನಡೆಸುತ್ತಿದ್ದರು. ಅಲ್ಲಿ ಅವರ ಬಳಿ ನೃತ್ಯ ಕಲಿಯಲು ಬರುತ್ತಿದ್ದವರು ಇಲ್ಲಿಯೇ ಇರಿ, ನಮಗೆ ನೃತ್ಯ ಕಲಿಸಿ ಎಂದು ಹಲವರು ಬಲವಂತ ಮಾಡಿದ್ದ ಕಾರಣಕ್ಕೆ ಭಾರತಕ್ಕೆ ಬರಲು ತಡವಾಯಿತು ಎಂದು yamuna ಅವರು ಈ ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೊಂಡಿದ್ದರು. NCC ಅಭ್ಯರ್ಥಿಗಳಿಗೆ yamuna ಅವರು ವಿದ್ಯಾರ್ಥಿ ವೇತನವನ್ನು ನೀಡುವ ಮೂಲಕ ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತಿದ್ದಾರೆ. ಈವರೆಗೂ yamuna ಅವರು 6,000ಕ್ಕೂ ಹೆಚ್ಚು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮತ್ತು 10,000 NCC ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿ ಧನ ಸಹಾಯ ಮಾಡಿದ್ದಾರೆ yamuna ಶ್ರೀನಿಧಿ ಅವರು. yamuna ಶ್ರೀನಿಧಿ ಅವರಿಗೆ ಪತಿ ಮತ್ತು ಒಬ್ಬ ಮಗಳು ಇದ್ದಾರೆ. ಇವರು ಈ ಸದ್ಯ ಧಾರಾವಾಹಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಎಸ್ ಹೌದು, yamuna ಶ್ರೀನಿಧಿ ಅವರಿಗೆ ಮುಂದಿನ ಜೀವನದಲ್ಲಿ ಅತ್ಯುತ್ತಮವಾದ ವೇದಿಕೆಗಳು ಮತ್ತು ಧಾರಾವಾಹಿಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಗಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಎಸ್ ಹೌದು, yamuna ಶ್ರೀನಿಧಿ ಅವರು ಭಾರತದವರಾಗಿದ್ದಾರೆ, ಜೊತೆಗೆ ಕರ್ನಾಟಕದವರಾಗಿದ್ದಾರೆ. ಇವರು ಹಲವಾರು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈ ಕಾರಣಕ್ಕಾಗಿ yamuna ಶ್ರೀನಿಧಿ ಅವರಿಗೆ ತಮ್ಮ ಜೀವನದಲ್ಲಿ ಉನ್ನತ ಸ್ಥಾನವನ್ನು ಇನ್ನಷ್ಟು ಮಟ್ಟಕ್ಕೆ ಎಳೆದುಕೊಂಡು ಹೋಗಲಿ ಎಂಬುದು ನಮ್ಮೆಲ್ಲರ ಆಶಯವಾಗಿದೆ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮೆಲ್ಲರಿಗೆ ಭೇಟಿಯಾಗುತ್ತೇನೆ. ಪ್ಲೀಸ್ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಗಿಸುತ್ತೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.